ಸಾಮಾನ್ಯವಾಗಿ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನಮಗೆ ಕೆಲವು ಮಾಹಿತಿಗಳಿರುತ್ತೆ, ಆದ್ರೆ ನಮಗೆ ತಿಳಿಯದ ಕೆಲವು ಮಾಹಿತಿಗಳನ್ನ ಇವತ್ತಿನ ಈ ಪ್ರಮುಖವಾದಂತಹ ಡಿಸ್ಕಷನ್ ಅಲ್ಲಿ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನಳಂದಾನ ಆಗ ನಳಂದ ಆಮ್ರವನ ಅಂತ ಕರೀತಾ ಇದ್ರು. ಅಂದ್ರೆ ಅವರು ಒಂದು ಕೋಟಿ ಚಿನ್ನದ ಹಣವನ್ನ ನೀಡಿ ಅಥವಾ ಹೊನ್ನನ್ನ ನೀಡಿ ಆ ಒಂದು ಗ್ರಾಮವನ್ನ ಅಥವಾ ಯಾವುದನ್ನ ನಾವು ಇವತ್ತು ಮಾವಿನ ತೋಟ ಅಂತ ಕರಿತೀವೋ ಆ ಭಾಗವನ್ನ ಕೊಂಡ್ಕೊಂಡು ಅದನ್ನ ಭಗವಾನ್ ಬುದ್ಧರಿಗೆ ಕೊಟ್ರು. ಅದು ಸಾಕ್ಷಾತ್ ಭಗವಾನ್ ಬುದ್ಧರು ಓಡಾಡಿರುವಂತಹ ಜಾಗ, ಅದು ಹುಯನ್ ಸಾಂಗ್ ಓಡಾಡಿರುವಂತಹ ಜಾಗ. ನಮ್ಮ ಆರ್ಯಭಟ, ವಸುಬಂಧ, ಅಸಿತ, ಈ ದೊಡ್ಡ ದೊಡ್ಡ ಯಾರ್ಯಾರು ಇದಾರೋ, ಯಾರನ್ನ ನಾವು the greatest professors of ancient India, the knowledge centre of ancient India ಅಂತ ಕರೆದ್ವೋ, ಆ ಎಲ್ಲ ಶ್ರೇಷ್ಠ ಭಿಕ್ಷುಗಳು, ಶ್ರೇಷ್ಠ ಆಚಾರ್ಯರು ಇದ್ದಂತಹ ಜ್ಞಾನದ ಪೀಠ ಅದು. ನಳಂದ ವಿಶ್ವವಿದ್ಯಾಲಯವನ್ನ ಕುರಿತು ಹಾಗೂ ನಳಂದ ವಿಶ್ವವಿದ್ಯಾಲಯದ ಐತಿಹಾಸಿಕ ಮಹತ್ವವನ್ನ ಕುರಿತು ಕೆಲವು ವಿಷಯಗಳನ್ನ ಅಥವಾ the lesser known facts about Nalanda. ಸಾಮಾನ್ಯವಾಗಿ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನಮಗೆ ಕೆಲವು ಮಾಹಿತಿಗಳಿರುತ್ತೆ, ಆದ್ರೆ ನಮಗೆ ತಿಳಿಯದ ಕೆಲವು ಮಾಹಿತಿಗಳನ್ನ ಇವತ್ತಿನ ಈ ಪ್ರಮುಖವಾದಂತಹ ಡಿಸ್ಕಷನ್ ಅಲ್ಲಿ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನಾವೆಲ್ಲ ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಏನು ಅಂದ್ರೆ, ಭಗವಾನ್ ಬುದ್ಧ ಸಾಕ್ಷಾತ್ತಾಗಿ ಇವತ್ತು ನಾವು ಯಾವುದನ್ನ ನಳಂದ ವಿಶ್ವವಿದ್ಯಾಲಯ ಅಂತ ಕರಿತೀವೋ ಆ ಜಾಗಕ್ಕೆ ಹಲವು ಬಾರಿ ಭೇಟಿ ಇತ್ತಿದ್ರು. ಹೇಗೆ ಅಂತಂದ್ರೆ, ಭಗವಾನ್ ಬುದ್ಧರ ಶಿಷ್ಯರಾದಂಥ ಉಪಗುಪ್ತಾರವರ ಊರೇ ನಳಂದ ಆಗಿತ್ತು. ನಳಂದಾನ ಆಗ ನಳಂದ ಆಮ್ರವನ ಅಂತ ಕರೀತಾ ಇದ್ರು. ಅಂದ್ರೆ ಅಲ್ಲೊಂದು ದೊಡ್ಡದಾದಂತಹ ಮಾವಿನ ತೋಪು ಅಥವಾ ಮಾವಿನ ದೊಡ್ಡದಾದಂತಹ ಒಂದು ತೋಟ ಇತ್ತು. ಆ ತೋಟವನ್ನ ರಾಜಗೃಹ ಮತ್ತು ಪಾಟಲಿಪುತ್ರಕ್ಕೆ ಸೇರಿದಂತಹ ಹಲವಾರು ವೃತ್ತಿ ಸಂಘಗಳಲ್ಲಿದ್ದಂತಹ ಶ್ರೇಷ್ಠಿಗಳು, the most rich merchants of Rajagriha and Pataliputra, ಅವರು ಒಂದು ಕೋಟಿ ಚಿನ್ನದ ಹಣವನ್ನ ನೀಡಿ ಅಥವಾ ಹೊನ್ನನ್ನ ನೀಡಿ ಆ ಒಂದು ಗ್ರಾಮವನ್ನ ಅಥವಾ ಯಾವುದನ್ನ ನಾವು ಇವತ್ತು ಮಾವಿನ ತೋಟ ಅಂತ ಕರಿತೀವೋ ಆ ಭಾಗವನ್ನ ಕೊಂಡ್ಕೊಂಡು ಅದನ್ನ ಭಗವಾನ್ ಬುದ್ಧರಿಗೆ ಕೊಟ್ರು. ಯಾತಕ್ಕಾಗಿ ಕೊಟ್ರು ಅಂದ್ರೆ, ಆ ಭಗವಾನ್ ಬುದ್ಧರು ಅಲ್ಲಿ ಬಂದು ಅವರ ಚಾತುರ್ಮಾಸದ ವಿಶೇಷ ಉಪನ್ಯಾಸಗಳನ್ನ ನೀಡ್ಲಿಕ್ಕೆ ಅನುಕೂಲ ಆಗೋ ಹಾಗೆ, ಹಾಗೂ ನಂತರದ ಕಾಲದಲ್ಲಿ ಅಲ್ಲಿ ಸ್ತೂಪ ಮತ್ತು ಒಂದು ಮಹಾವಿಹಾರ ಸಂಘಾರಾಮವನ್ನ ನಿರ್ಮಾಣ ಮಾಡ್ಲಿಕ್ಕೆ ಅನುಕೂಲ ಆಗೋ ಹಾಗೆ ಈ ಐನೂರು ಜನ ಶ್ರೇಷ್ಠಿಗಳು, ಆ ಕಾಲದ ಅತ್ಯಂತ ಶ್ರೇಷ್ಠ ಆ ಶ್ರೀಮಂತ ಶ್ರೇಷ್ಠಿಗಳು ಇದನ್ನ ಬುದ್ಧ ಭಗವಾನರಿಗೆ ಅವರು ದಾನವಾಗಿ ಕೊಡುಗೆಯಾಗಿ ಕೊಟ್ರು. ಅಲ್ಲಿ ಒಂದು ಮಹಾವಿಹಾರ ಪ್ರಾರಂಭ ಆಗತ್ತೆ. ಆ ಮಹಾವಿಹಾರ ಅಥವಾ ಸಂಘಾರಾಮ ಪ್ರಾರಂಭ ಆಗತ್ತೆ. ಅದನ್ನ ನಾವು ನಳಂದ ಸಂಘಾರಾಮ ಅಥವಾ ನಳಂದ ಮಹಾವಿಹಾರ ಅಂತ ಕರಿತೇವೆ. ಇವತ್ತು ನಾವು ನಳಂದಾವನ್ನ ನೋಡ್ಲಿಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಅದು ಬಿಟ್ವೀನ್ ರಾಜಗೃಹ ಅಂಡ್ ಪಾಟಲಿಪುತ್ರ. ನಾವು ರಾಜಗೃಹದಿಂದ ಪಾಟಲಿಪುತ್ರಕ್ಕೆ ಹೋಗುವಾಗ ದಾರಿಯಲ್ಲಿ ಮಧ್ಯದಲ್ಲಿ ನಮ್ಗೆ ಈ ನಳಂದ ಗ್ರಾಮ ಅಂತ ಯಾವ್ದನ್ನ ಹೇಳ್ತೀವೋ ಅದು ಸಿಕ್ಕತ್ತೆ. ಈ ನಳಂದ ಅನ್ನುವಂತಹ ಗ್ರಾಮ ಮೊದಲು ಒಂದು ಮಾವಿನ ತೋಟ ಆಗಿತ್ತು. ಆ ಮಾವಿನ ತೋಟ ನಿಧಾನವಾಗಿ ಅಲ್ಲೊಂದು ದೊಡ್ಡದು ಬುದ್ಧನ ಮಹಾವಿಹಾರ, ಬೌದ್ಧ ಋಷಿಗಳು ಇರುವಂತಹ ಮಹಾವಿಹಾರ ಆಯ್ತು. ಅದಾದ ನಂತರದ ಕಾಲದಲ್ಲಿ ಅಲ್ಲಿ ಬುದ್ಧನ ಶಿಷ್ಯರು, ಬುದ್ಧನ ಹಲವಾರು ಜನ ಬೌದ್ಧ ಭಿಕ್ಷುಗಳು ಇರ್ಲಿಕ್ಕೆ ಸಾಧ್ಯ ಆಗೋ ಹಾಗೆ ದೊಡ್ಡದಾದಂತಹ ಹಲವಾರು ಮೊನಾಸ್ಟ್ರಿಗಳು ಅಲ್ಲಿ ನಿರ್ಮಾಣ ಮಾಡಲ್ಪಟ್ಟವು. ನಮ್ಗೆ ಭಗವಾನ್ ಬುದ್ಧರು ಬಂದಿರುವಂತಹ ವಿಷಯ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಚಲ್ಲವಗ್ಗ ಹೇಳುತ್ತೆ, ಏಕಂ ಸಮಯಂ ಭಾಗವ ನಳಂದಾನಾಂ ವಿಹಾರಾದಿ ಪಾವಾರಿಕೆ ಆಮ್ರವನೆ. ಪಾವಾರಿಕೆ ಆಮ್ರವನೆ, ಒಂದು ಮಾವಿನ ಕಾಡು, ಮಾವಿನ ತೋಟದ ಕಾಡು ಇತ್ತು, ವನ ಇತ್ತು. ಆ ವನದಲ್ಲಿ ಒಂದು ಒಂದಾನೊಂದು ಕಾಲದಲ್ಲಿ ಭಗವಾನ್ ಬುದ್ಧರು ಬಂದಿದ್ರು, ಅಲ್ಲಿನ ವಿಹಾರದಲ್ಲಿ ಇದ್ರು. ಅಂದ್ರೆ ಇವತ್ತು ನಾವು ನಳಂದ ನೋಡ್ಲಿಕ್ಕೆ ಹೋದ್ರೆ ಅದು ಸಾಕ್ಷಾತ್ ಭಗವಾನ್ ಬುದ್ಧರು ಓಡಾಡಿರುವಂತಹ ಜಾಗ, ಅದು ಹುಯನ್ ಸಾಂಗ್ ಓಡಾಡಿರುವಂತಹ ಜಾಗ. ನಮ್ಮ ಆರ್ಯಭಟ, ವಸುಬಂಧ, ಅಸಿತ, ಈ ದೊಡ್ಡ ದೊಡ್ಡ ಯಾರ್ಯಾರು ಇದಾರೋ, ಯಾರನ್ನ ನಾವು the greatest professors of ancient India, the knowledge centre of ancient India ಅಂತ ಕರೆದ್ವೋ, ಆ ಎಲ್ಲ ಶ್ರೇಷ್ಠ ಭಿಕ್ಷುಗಳು, ಶ್ರೇಷ್ಠ ಆಚಾರ್ಯರು ಇದ್ದಂತಹ ಜ್ಞಾನದ ಪೀಠ ಅದು. ಅಂತಹ ಒಂದು ಜ್ಞಾನದ ಪೀಠದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಬೇಕು. When there was no university in the world, we did not have any university in any part of the world. There was there was no thought of you know creating a residential education center in any part of the world. We did not know about Oxford, we did not know about Bologna, we did not know anything. It was at that time. ಏನು ಯಾರೂ ಇನ್ನು ವಿಶ್ವವಿದ್ಯಾಲಯದ ಒಂದು ಯೋಚನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂತಹ ಕಾಲದಲ್ಲಿ.